ಸಿನಿಮಾ ಈ ಥರ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ಬಂದಿರಲಿಲ್ಲ ನಾನು. ಎಕ್ಸ್ಪೆಕ್ಟೇಷನ್ ಇಲ್ಲದೆ ಬಂದಿದ್ದೆ. ತುಂಬ ಅದ್ಭುತವಾಗಿತ್ತು. ನನಗೆ ಒಟ್ಟಿನಾಗ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ರೀಚ್ ಆಯಿತು. ಎಲ್ಲರ ಆ್ಯಕ್ಟಿಂಗೂ ಅದ್ಭುತವಾಗಿದೆ. ಆಮೇಲೆ ನಮ್ಮ s narayan ಸರ್ದಂತೂ ತುಂಬ ಅದ್ಭುತವಾಗಿತ್ತು. ನನಗೆ ಇನ್ನೊಂದೇನು ಅಂತಂದರೆ, ಹೀರೋಯಿನ್ಗೆ ಮೋಸ ಮಾಡ್ಬಿಟ್ನಲ್ಲ ನಮ್ಮ ಹೀರೋ ಅಂದ್ಬಿಟ್ಟು ತುಂಬ ಫೀಲ್ ಇತ್ತು ಕೊನೆದಾಗೆ. ಆ್ಯಕ್ಚುಲಿ ಆ ಫೀಲು ಕೊನೆಗೆ ನನಗೆ ಇಮ್ಯಾಜಿನೇಷನ್ ಅನಿಸಿದ್ದು, ನಮ್ಮ ಹೀರೋ ತಪ್ಪು ಮಾಡಲಿಲ್ಲ, ಹೀರೋಯಿನ್ ಹಾಲು ಕುಡ್ದಿದ್ದೆ ತಪ್ಪು ಅನ್ಸ್.
ರೈತರ ಬಗ್ಗೆ ಮಾಡಿರೋದ್ರಿಂದ ತುಂಬ ಇಷ್ಟ ಆಗಿದೆ. s narayan ಅಂತೂ ಅದ್ಭುತ ಆ್ಯಕ್ಟಿಂಗ್ ಅವರು. ಅವರು ಈ ಥರ ಆ್ಯಕ್ಟಿಂಗ್ ಮಾಡ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಯಾಕೆಂದರೆ ಅವರೆಲ್ಲ ಬರೀ ಕಾಮಿಡಿ ಥರ ಇದ್ದರು s narayan ಅವರು. ಈ ಸರಿ ಸಾಮಾಜಿಕವಾಗಿ ಒಳ್ಳೆ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ರವೀಂದ್ರ ಅವರು. ಹೀರೋ ಮಂಜುನಾಥ್ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಕೂಡ ವ್ಲಾಗರು ಅನ್ಕೊಂಡಿರ್ಲಿಲ್ಲ ಇಷ್ಟು ಚೆನ್ನಾಗಿ ಮೂವಿ, ಹೀರೋ ಆಗಲಿ, ಹೀರೋಯಿನ್ ಆ್ಯಕ್ಷನ್ಸು ಆಗಲಿ, ಸೆಂಟಿಮೆಂಟ್ ಲಾಸ್ಟಲ್ಲಿ ಎಲ್ಲರೂ ಹತ್ಕೊಂಡೇ ಹೋಗ್ತಾರೆ. ಮೂವಿ ಮಾತ್ರ ಎಕ್ಸಲೆಂಟಾಗಿ ಬಂದಿದೆ. Family oriented movie. ದಯವಿಟ್ಟು ನನ್ನ ಒಪಿನಿಯನ್ ಅಂತ ಕೇಳಿದ್ರೆ ಎಲ್ಲರೂ ಬಂದ್ಬಿಟ್ಟು ಮೂವಿ ನೋಡಬೇಕು ಅಂತ ಕೇಳ್ಕೊತೀನಿ. ಸೂಪರ್ ಆಗಿದೆ ಮೂವಿ ಮಾತ್ರ.
ಪ್ರತಿಯೊಬ್ಬರು ನೋಡೋಂಥ ಸಿನಿಮಾ ಇದು. ಪ್ರತಿಯೊಬ್ಬ ರೈತರು, ರೈತರ ಮಕ್ಕಳು ನೋಡೋಂಥ ಸಿನಿಮಾ. ಈಗ ಜನ್ರೇಷನ್ಗೆ ಏನು ಮೆಸೇಜ್ ಕೊಡಬೇಕು, ಮೆಸೇಜ್ ಕೊಟ್ಟಿದ್ದಾರೆ ಸಿನಿಮಾ ಮುಖಾಂತರ. ಸಿನಿಮಾದಲ್ಲಿ ಕಲಿಯೋದು ಏನಿದೆ ಅಂದರೆ ತುಂಬ ಇದೆ ಸರ್, ಕಲಿಯೋದು ತುಂಬ ಅಂದರೆ ತುಂಬಾ ಇದೆ. ನೋಡಿ, ಒಂದು ಸಿನಿಮಾದಲ್ಲಿ ಒಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡ್ತಾರೆ. ಇವ್ರು ನೋಡಿ, ಒಬ್ಬ ರೈತನ ಬಗ್ಗೆ ಇಟ್ಕೊಂಡಿದ್ದಾರೆ, ಒಬ್ಬ ಹುಡುಗಿ ಹುಡುಗ ಹೇಗೆ ಬದುಕಬೇಕು ಅನ್ನೋದು ಕಂಟೆಂಟ್ ಇಟ್ಕೊಂಡಿದ್ದಾರೆ, ಜೀವನದಲ್ಲಿ ಹೇಗಿರಬೇಕು ಒಬ್ಬ ಸ್ನೇಹಿತರ ಅಂತ ಪ್ರತಿಯೊಂದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಒಂದು ಚೂರು ಸರ್, ನಾವು ಕೊಡೋ ಟಿಕೆಟ್ ಪೇಮೆಂಟ್ಗೆ ಯಾವುದು ಮೋಸ ಇಲ್ಲ. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಅಂದರೆ ಮೈಂಡೇ ರಿಲೀಫ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿದೆ ಸಿನಿಮಾ. ಸಿನಿಮಾ ಬಗ್ಗೆ ಮಾತೇ ಇಲ್ಲ ಸರ್, ನಿಜವಾಗ್ಲೂ ಹೇಳ್ತಿದ್ದೀನಿ. ಈ ಥರ ಸಿನಿಮಾ ನನಗೆ ಕನ್ನಡ ಇಂಡಸ್ಟ್ರಿಲಿ ಬರ್ತಿರೋದಕ್ಕೆ ಭಾಳ ಖುಷಿ ಆಗ್ತಿದೆ ಸರ್. ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ಪ್ರತಿಯೊಬ್ಬರಿಗೂ ಒಂದು ಮಾತು ಹೇಳ್ತೀನಿ, ಜೀವನದಲ್ಲಿ ಏನೋ ಒಂದು ಚಿಕ್ಕ ಗಲಾಟೆ ಆದರೆ ಬಿಟ್ಟೋಗೋ ಹುಡುಗಿರ್ಗೆ ಒಂದು ಮಾತು ಹೇಳ್ತೀನಿ, ಚಿಕ್ಕ ಗಲಾಟೆ ಆದರೂ ಬಿಟ್ಟೋಗ್ಬಿಡ್ತೀರಾ ಅಂಥ ಹುಡುಗಿರ್ ಈ ಸಿನಿಮಾ ಬಂದು ನೋಡಿ ಗೊತ್ತಾಗುತ್ತೆ ನಿಮಗೆ ಹೇಗಿದೆ ಅಂದರೆ. ಹುಡುಗಿರು ಮೋಸ ಮಾಡೋ ಪ್ರತಿ ಹುಡುಗಿರು ತಿದ್ಕೋಬೇಕು, ಸಿನಿಮಾ ನೋಡಿ ತಿದ್ಕೋಬೇಕು. ನೀವು ತಿದ್ಕೊಂತೀರ. ನೀವು ಹಾಳು ಮಾಡೋ ಹುಡುಗಿರು ದೇವರಾಣಿಗೆ ಎಷ್ಟೋ ಹುಡುಗರು ಜೀವನ ಹಾಳು ಮಾಡ್ತೀರ. ಎಷ್ಟೋ ಜನ ಹುಡುಗರು ದೇವದಾಸಾಗಿ ರೋಡ್ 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 ಅಲೀತಾ ಇದ್ದಾರೆ ಇವತ್ತುವರೆಗೂ. ಎಷ್ಟೋ ಜನ ಕೈ ಕುಯ್ಕೊಂಡು ಬಾಯಿ ಕುಯ್ಕೊಂಡು ಎಷ್ಟೋ ಜನ ಸರ್ವನಾಸಾಗಿ ಬೀದಿ ಬಿಕಾರಿಗಳಾಗ್ಬಿಟ್ಟಿದ್ದಾರೆ ಹುಡುಗರು. ದೇವರಾಣೆಗೂ ಅಂಥ ಹುಡುಗಿರು ಬಂದು ಸಿನಿಮಾ ನೋಡ್ಬೇಕು ಹೇಳ್ತಿದ್ದೀನಿ. ನಿಜವಾಗ್ಲೂ ಇದರಲ್ಲಿ ಕ್ಯಾರೆಕ್ಟರ್ ಮಾಡಿದ್ದಾರೆ ಹೀರೋಯಿನು ದೇವತೆ. ನೂರಲ್ಲಿ ನಾನು ಹೇಳ್ತೀನಿ ಯಾವಾಗಲೂ, ನೂರಲ್ಲಿ ಒಬ್ಬರು ಒಂದೇ ಹುಡುಗಿ ಚೆನ್ನಾಗಿರೋದು ಅಂತ. ಆ ಒಂದು ಹುಡುಗಿ ಕ್ಯಾರೆಕ್ಟ್ರು ನೋಡಿ, ಆ ಹುಡುಗ ಮೋಸ ಮಾಡಿದ್ರು ಕೂಡ ಅವ್ನು ಬೇಕು ಅಂತ ಹಠ ಹಿಡ್ದು ಅವನೇ ಬೇಕು ಜೀವನದಲ್ಲಿ, ಅವನೇ ಬೇಕು ಅಂತ ಬದುಕಿ ಲಾಸ್ಟಿಗೆ ಹೀರೋ ಚೇಂಜ್ ಮಾಡಿಬಿಟ್ಟು ಬದುಕ್ತಾರಲ್ಲ. ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಲೈಫಲ್ಲಿ ಚೇಂಜಸ್ ಮಾಡಿ ಬದುಕಬೇಕು. ಹುಡುಗ ಏನೋ ತಪ್ಪು ಮಾಡ್ದ ಅಂತೇಳಿ ಅವನ ದೂರ ಮಾಡಿ ಬದುಕೋದು ಲೈಫಲ್ಲ. ಹುಡುಗನ ಲೈಫಲ್ಲಿ ಚೇಂಜಸ್ ಮಾಡಿ ಬದುಕೋದೇ ನಿಜವಾದ ಪ್ರೀತಿ. ಆ ಪ್ರೀತಿಗೆ ಬೆಲೆ ಕೊಡಬೇಕು. ಇವತ್ತಿಗೆ ಬೆಲೆ ಇಲ್ಲ, ಆ ಪ್ರೀತಿಗೆ ಬೆಲೆ ಇಲ್ದಂಗೆ ಮಾಡಿಬಿಟ್ಟಿದ್ದಾರೆ.
ನಿಜವಾಗ್ಲೂ ಬೆಲೆ ಕೊಡಿ, ಸಿನಿಮಾ ನೋಡಿ. ಫ್ರಾಡ್ ಮಾಡೋ ಪ್ರತಿ ಹುಡುಗಿರಿಗೆ ಹೇಳ್ತಿದ್ದೀನಿ, ಬಂದು ಸಿನಿಮಾ ನೋಡಿ ತಿದ್ಕೊಂತೀರಾ. ನಿಜವಾಗ್ಲೂ ಅಣ್ಣಂದ್ರ ನಿಮ್ಮೆಲ್ಲ ಲವರ್ಸ್ಗಳು ಕರ್ಕೊಂಬಂದು ಸಿನಿಮಾ ನೋಡ್ರಿ, ನಿಮ್ಮ ನಿಮ್ಮ ಹುಡುಗಿರ್ ಬುದ್ಧಿ ಕಲಿತಾರೆ, ಕಲಿಬೇಕು. ಇಂಥ ಸಿನಿಮಾಗಳು ಬರ್ಬೇಕು ಸರ್, ಇಂಥ ಸಿನಿಮಾ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬರಬೇಕು.
ನನ್ನ ಹೆಸರು ಗೀತಾ ಅಂತ. ನಮ್ಮ ಫ್ರೆಂಡ್ ಅವ್ರ ಮಗನೇ ಮಾಡಿರೋದು. ಒಂದು ನಮ್ಮ ದೇಶದಲ್ಲಿ ಎರಡಕ್ಕೆ ಪ್ರಾಮುಖ್ಯತೆ ಕೊಡ್ತಾರೆ, ಒಂದು ಹೆಣ್ಣಿಗೆ, ಇನ್ನೊಂದು ಋಷಿ ಪ್ರಧಾನಕ್ಕೆ. ಅದೆರಡು ಸೇರಿ ಕುತ್ಕೊಂಡು ಫ್ಯಾಮಿಲಿ ನೋಡೋ ಥರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಬಂದು ಫಿಲಮ್ ನೋಡಿ ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ.
ಈ ಮೂವಿ ಭಾಳ ಜನಗಳಿಗೆ ಸಂದೇಶನ ಕೊಟ್ಟಿರೋದ್ರಿಂದ ರೈತರುಗಳಿಗೆ ಒಳ್ಳೆ ಮೆಸೇಜ್ ಇದೆ. ಆಮೇಲೆ ಆ್ಯಕ್ಟಿಂಗ್ ಹೀರೋ ಹೀರೋಯಿನ್ ಮಂಜುನಾಥ್ ಮತ್ತು ನಿಮಿಷ ಅವರು ಭಾಳ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಎಲ್ಲ ಸಾರ್ವಜನಿಕರಲ್ಲೂ ಹೇಳುವಂಥದ್ದು ಏನಂದರೆ, ಮೂವಿ ತುಂಬ ಚೆನ್ನಾಗಿದೆ, ಬನ್ನಿ ಈ ಮೂವಿ ನೋಡಿ, ಮತ್ತು ನಿಮ್ಮ ಸ್ನೇಹಿತರುಗಳಿಗೂ ಇನ್ಫಾರ್ಮ್ ಮಾಡಿ, ಮೂವಿನ ಪ್ರಮೋಟ್ ಮಾಡಿ ಅಂತ ಹೇಳೋವಂಥ ಒಂದು ಮಾತು ಇದರಲ್ಲಿ ಹೇಳೋವಂಥ ವಿಚಾರ. ಮತ್ತು ಎಸ್ ನಾರಾಯಣ್ ಅವರು ಇದರಲ್ಲಿ ಪೂರ್ಣ ಜವಾಬ್ದಾರಿ ತಗೊಂಡು ಈ ಮೂವಿನ ನಿರ್ವಹಿಸಿದ್ದಾರೆ.
ತುಂಬ ವರ್ಷಗಳಿಂದ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ, ಒಳ್ಳೆ ಸ್ಟೋರಿ, ಹೆಣ್ಮಕ್ಳ ಮೇಲೆ ಇರುವಂಥ ಒಂದು ಒಳ್ಳೆ ಚಾಲೆಂಜಬಲ್ ಸ್ಟೋರಿ ಅದು. ಫ್ಯಾಮಿಲಿ ಕುಂತು ನೋಡುವಂಥ ಸ್ಟೋರಿ, ತುಂಬ ಚೆನ್ನಾಗಿದೆ.
Gopilola ಸಿನಿಮಾ ನೋಡೋದಕ್ಕೆ ಬಂದಿದ್ದೀವಿ. ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಯಾವ ಥರ ಇದೆ ಅಂದರೆ ಭಾಳನೇ ಎಮೋಷ್ನಲ್ ಮತ್ತು ಇಡೀ ಫ್ಯಾಮಿಲಿ ಯಾವುದೇ ಮುಜುಗರ ಇಲ್ಲದೆ ನೋಡೋ ಅಂಥ ಕನ್ನಡ ಮೂವಿ ಭಾಳ ದಿವಸದ ನಂತರ ನಾವು ನೋಡ್ತಾ ಇದ್ದೀವಿ. ಹೀರೋ ಹೀರೋಯಿನ್ ಇಬ್ಬರು ಹೊಸಬ್ರಾದ್ರೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಅವ್ರ ಕೆಲಸನ ನಿಭಾಯಿಸಿದ್ದಾರೆ. ಅದರಲ್ಲೂ ಡೈಲಾಗ್ಸ್ ಮತ್ತು ಒಂದೊಂದು ಹಾಡನ್ನು ಅದರ ಲಿರಿಕ್ಸ್ ಆಗಿರ್ಬೋದು, ಇದೆಲ್ಲ ತುಂಬ ಚೆನ್ನಾಗಿದೆ. ಮ್ಯೂಸಿಕ್ ಚೆನ್ನಾಗಿದೆ, ಕತೆ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಕನ್ನಡ ಚಿತ್ರಗಳನ್ನ ಪ್ರೋತ್ಸಾಹಿಸಿ ಮತ್ತು ಚಿತ್ರಮಂದಿರಕ್ಕೆ ಬಂದು ಈ ಸಿನಿಮಾನ ನೋಡಿ ಇಬ್ಬರು ನಾಯಕ ನಟ ಹಾಗೂ ನಟಿಯನ್ನ ಪ್ರೋತ್ಸಾಹಿಸಬೇಕು ಅಂತ ಹೃತ್ಪೂರ್ವಕವಾಗಿ ಕೇಳ್ಕೊತೀನಿ. ಧನ್ಯವಾದಗಳು.
ಇದೊಂದು ಸಹಜ ಕೃಷಿ ಮತ್ತೆ ಒಂದು ಒಬ್ಬ ಹುಡುಗನ ಒಂದು ರೆಸ್ಪಾನ್ಸಿಬಿಲಿಟಿ ಹೇಗೆ ತಗೋಬೇಕು, ಒಂದು ತಂದೆ ಮಗನ ಕತೆ ತುಂಬಾ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಸಹಿತ ಈ ಸಿನಿಮಾ ನೋಡಿ, ನಿಮಗೆ ಖಂಡಿತ ಇಷ್ಟ ಆಗುತ್ತೆ.
ನೀವೇ ನೋಡಿದಿಲ್ಲ.
ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ, ಈ Gopilola ಸಿನಿಮಾಗೆ ಸಪೋರ್ಟ್ ಮಾಡಿ, ಕನ್ನಡ ಚಿತ್ರಗಳಿಗೆ ಸಪೋರ್ಟ್ ಮಾಡಿ. ನಮ್ಮ ಹೀರೋ ಮಾತಾಡ್ತಾರೆ.
ಸರ್, ಇನ್ನೊಂದು ಡೌಟು.
ಹೇಳಿ ಸರ್, ಹೇಳಿ ಸರ್.
ಸರ್, ಪ್ರೊಜೆಕ್ಟರ್ ಎರಡು ಸಲ ಆಫ್ ಆಯಿತು, ಇದರಿಂದ ನಿಮ್ಗೆ ನಾವು ಹೊಡ್ತಾ ಬೀಳ್ಬೋದಾ ಅಂತ ಸರ್?
ಏನೂ ಇಲ್ಲ ಸರ್, ಏನೂ ಇಲ್ಲ. ಆಕ್ಚುಲಿ ನಮ್ಗೆ ತುಂಬಾ ಈ ಸಿನಿಮಾ ಎಲ್ರಿಗೂ ಕಣ್ಣು ಬಿದ್ದ್ಬಿಟ್ಟಿತ್ತು, ದೃಷ್ಟಿಯಾಗಿತ್ತು. ಆ ದೃಷ್ಟಿ ಹೊಟ್ಟೋಯ್ತು ಈ ಸಿನಿಮಾಯಿಂದ ಆಕ್ಚುಲಿ. ಸೊ ಹಾಗಾಗಿ ಆ ದೃಷ್ಟಿ ಹೊಟ್ಟೋಯ್ತು, ಅದರಿಂದ ಏನು ಎಫೆಕ್ಟ್ ಆಗಲ್ಲ ಸರ್.
ರಿಲೀಸ್ ಮಾಡೋಕ್ಕೆ ಕಿರುಕುಳ ಕೊಟ್ಟರು, ಕೆಲವಾರು ಜನ ಮೋಸ ಮಾಡಿದ್ರು, ಏನೇನೋ ಆಯಿತು. ಆದರೂ ದೇವ್ರು ಮಾತ್ರ ನಮ್ಮ ಕೈ ಬಿಡಲಿಲ್ಲ, ನೀವು ನಮ್ಮ ಕೈ ಬಿಡಲಿಲ್ಲ, ಎಲ್ಲ ಒಳ್ಳೇದೇ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಟ, ಕಾಮಿಡಿ ನಟ ಕೆಂಪೇಗೌಡ. ಎಲ್ರಿಗೂ ಗೊತ್ತಿದೆ. ಇವತ್ತು ನಾವು ಮಾತಾಡ್ತಾ ಇರೋ ವಿಚಾರ Gopilola ಸಿನಿಮಾ ಇವತ್ತು ರಿಲೀಸ್ ಆಗಿದೆ. ಎಲ್ಲ ಥಿಯೇಟ್ರಲ್ಲಿ ಬಂದು ನೋಡಿದ್ದಾರೆ, ಎಲ್ಲರೂ ಖುಷಿ ಪಟ್ಟಿದ್ದಾರೆ. ಒಂದೊಂದು ಸೀನು ಬರ್ತಾ ಇರಬೇಕಾದ್ರೆ ಎಸ್ ನಾರಾಯಣ ಅವ್ರ ಸೀನ್ ಬಂದಾಗಂತೂ ಫುಲ್ಲು ವಿಸಿಲ್ಗಳು, ಫುಲ್ಲು ಚಪ್ಪಾಳೆಗಳು ಬರ್ತಾ ಇತ್ತು. ಯಾಕೆಂದ್ರೆ ಇದು ರೈತರ ಬಗ್ಗೆ ಮಾಡಿರ್ತಕ್ಕಂಥ ಸಿನಿಮಾ, ಸಾವಯವ ಕೃಷಿ ಬಗ್ಗೆ ಮಾಡಿರ್ತಕ್ಕಂಥ ಸಿನಿಮಾ.
ಈ ಸಿನಿಮಾ ಎಲ್ಲ ರೈತರಿಗೂ ಮೆಸೇಜು. ದಯವಿಟ್ಟು ಎಲ್ಲ ರೈತರು ಬಂದು ಸಿನಿಮಾನ ನೋಡಿ, ನಿಮ್ಗೆ ತುಂಬ ಖುಷಿ ಆಗುತ್ತೆ. ಫ್ಯಾಮಿಲಿ ಸಮೇತ ಬಂದು ನೋಡಿ. ಆಮೇಲೆ ಹೆಣ್ಣು ಮಕ್ಕಳು ಎಷ್ಟು ಸ್ಟ್ರಾಂಗ್ ಆಗಿರಬೇಕು ಅಂತ ಕಾಲೇಜ್ ಹುಡುಗಿರು ದಯವಿಟ್ಟು ಸಿನಿಮಾ ಬಂದು ನೋಡಬೇಕು. ಯಾಕೆಂದರೆ ಕಾಲೇಜ್ ಹುಡುಗಿರಿಗೆ ಹೇಳಿ ಮಾಡಿಸಿ ಸಿನಿಮಾ. ಆ ಹುಡುಗಿ ಎಷ್ಟು ಚಾಲೆಂಜಾಗಿ ನಿಲ್ತಾಳೆ ನಮ್ಮ ನಾಯಕಿ ಅಂತ. ಇನ್ನು ನಮ್ದೆಲ್ಲ ಕಾಮಿಡಿ ಕ್ಯಾರೆಕ್ಟರ್, ನಿಮ್ಮನ್ನು ನಗ್ಸೋ ಪ್ರಯತ್ನ ಮಾಡಿದ್ದೀನಿ. ತುಂಬ ಚೆನ್ನಾಗಿ ನಕ್ಕಿದ್ದಾರೆ ಎಲ್ಲರೂ, ಅದು ನನಗೆ ತುಂಬ ಖುಷಿ ಆಯಿತು. ಇನ್ನು ಹೀರೋ ಲಾಸ್ಟ್ ಮೂಮೆಂಟ್ವರೆಗೂ ವೇಸ್ಟ್ ಬಾಡಿ ಅನ್ನೋ ಥರ ತೋರಿಸಿದ್ದಾರೆ ಡೈರೆಕ್ಟರು. ಲಾಸ್ಟಲ್ಲಿ ನೋಡಿದ್ರೆ ಅವನೊಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್ ಥರ ತೋರಿಸಿದ್ದಾರೆ. ಸೊ ಇದು ನಿಮ್ಗೆ ಖುಷಿ ಆಗುತ್ತೆ. ಯಾಕೆಂದರೆ ಪ್ರತಿಯೊಬ್ಬನೂ ನಾನು ಏನೋ ಮಾಡಬೇಕು ಅಂತ ಡಿಗ್ರಿ ಆದ ತಕ್ಷಣ ಏನೋ ಮಾಡಬೇಕು ಅಂತಾರೆ, ಪ್ರತಿಯೊಬ್ಬರಲ್ಲೂ ಇರುತ್ತೆ ಆ ಛಲ. ಸೊ ಮನೇಲಿ ಅಪ್ಪ ಅಮ್ಮನಿಗೆ ಹೇಳ್ದೇನೆ ಎಷ್ಟೋ ಜನ ಸಾಧಿಸಿರೋರು ಇದ್ದಾರೆ. ಹಾಗಾಗಿ ಎಲ್ಲ ಗಂಡು ಮಕ್ಕಳು ಬಂದು ಸಿನಿಮಾ ನೋಡಿ, ನಿಮ್ಮೆಲ್ರಿಗೂ ಖುಷಿ ಆಗುತ್ತೆ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಗೋಪಿ ಲೋಲ ಮೇಲೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತಾ ನಾನು ಮಾತು ಮುಗಿಸ್ತೀನಿ. Thank you, thank you so much.
Gopi ಅನ್ನೋ ಕ್ಯಾರೆಕ್ಟರ್ನ ನಾವು ಹೆಂಗೆ ತಾನೆ ಇದು ಅಂತ ಅಂದ್ಬಿಟ್ಟು ಆರ್ಗಾನಿಕ್ ಫಾರ್ಮಿಂಗ್ ಬಗ್ಗೆ ಚೆನ್ನಾಗಿ ಹೇಳೋರು ನಮ್ಮ ಡೈರೆಕ್ಟರ್ ಅವರು, ರವಿ ಸರ್ ಅವರು. ಕೆಮಿಕಲ್ ಫಾರ್ಮಿಂಗ್ಗಿಂತ ಆರ್ಗಾನಿಕ್ ಫಾರ್ಮ್ ತುಂಬಾ ಇಂಪಾರ್ಟೆಂಟ್ ಅಂತ. ಇವಾಗ ನಾವು ತಿನ್ನೋ ಪದಾರ್ಥಗಳಲ್ಲಿ ಊಟ ಆಗಿರಲಿ ಎಲ್ಲ ಕೆಮಿಕಲೇ, ಯಾವ್ದು ಆರ್ಗ್ಯಾನಿಕ್ ಯಾವ್ದು ಕೆಮಿಕಲ್ ಅಂತ ಗೊತ್ತಾಗಲ್ಲ. ಸೊ ಅದ್ರ ಬಗ್ಗೆ ಆರ್ಗ್ಯಾನಿಕ್ ಫಾರ್ಮಿಂಗ್ ಅಂತ ಏನಂತ ತೋರ್ಸವ್ರೆ, ಒಂದು ಪ್ರೀತಿ ಹೆಂಗಿರ್ಬೇಕಂತ ತೋರ್ತಾರೆ. ಮತ್ತೆ ಹುಡುಗ ಹೆಂಗೆ ಅವನು ಮಿಡಲ್ ಕ್ಲಾಸಿಂದ ಏನೋ ಅವಿವೇಕದಿಂದ ಒಬ್ಬ ದೊಡ್ಡವನಾಗ್ತಾನೆ, ಒಂದು ಜ್ಞಾನವಂತ ಆಗ್ತಾನೆ, ಅಪ್ಪ ಅಮ್ಮಂಗೆ ಒಳ್ಳೆ ಹೆಸರು ತರಿಸ್ತಾನೆ ಅಂತ ಅಂದ್ಬಿಟ್ಟು ಈ ಫಿಲಮಲ್ಲಿ ತೋರಿಸ್ತಾರೆ ನಮ್ಮ ರವಿ ಸರ್ ಅವರು. ತುಂಬಾ ಅದ್ಭುತ ಆಗ್ತದೆ ಅಂತ ನಮ್ಮ ರವಿ ಸರ್ ಕಂಗ್ರ್ಯಾಚುಲೇಷನ್ ಮಾಡಕ್ಕೆ ಇಷ್ಟಪಡ್ತೀನಿ. Thank you sir. ಈ ಥರ ಸಿನಿಮಾಗಳನ್ನು ಮುಂದೆ ಬರ್ಬೇಕಂತ ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಬಂದು ನೋಡಿ, ಎಲ್ಲರನ್ನು ನಾವು ಪ್ರೋತ್ಸಾಹಿಸ್ಬೇಕು ಕನ್ನಡ ಸಿನಿಮಾಗಳನ್ನ. ಜೈ ಕರ್ನಾಟಕ ಮತ್ತೆ ಜೈ ಹಿಂದ್.
ಟೆಕ್ನಿಕಲಿ ಸ್ವಲ್ಪ ಇಶ್ಯೂಸ್ ಇದ್ರು ಯಾರು ಎದ್ದು ಹೋಗಿಲ್ಲ. ಅದೆಲ್ಲ ನೋಡಿದ್ರೆ ತುಂಬಾ ಖುಷಿ ಆಯ್ತು. ಸೊ ಥಿಯೇಟರ್ ಬಂದು ನೋಡಿದ್ರೆ ಡೆಫಿನೆಟ್ಲಿ ಜನಕ್ಕೆ ಇಷ್ಟ ಆಗುತ್ತೆ. Because ಇದರಲ್ಲಿ ಬರೀ ಹೀರೋದೇನೋ ತೋರಿಸಿದ್ದಾರೆ, ಹೀರೋಯಿನ್ದೇನೋ ಅಲ್ಲ, ಇದ್ರಲ್ಲಿ ಮೆಸೇಜ್ ಇದೆ. Organic farming is very important ಈ ಟೈಮಲ್ಲಿ, ಅದು ತುಂಬಾ ಇಂಪಾರ್ಟೆಂಟ್. ಅದು ಫುಲ್ ಇದ್ರಲ್ಲಿ ತೋರಿಸಿದ್ದಾರೆ, ಯಾಕೆ ಎಷ್ಟು ಕಷ್ಟ ಆಗುತ್ತೆ ಅದನ್ನ ಬೆಳೆಯೋದಕ್ಕೆ, ಮತ್ತೆ ಜನ ಎಷ್ಟು ಕಷ್ಟ ಆಗುತ್ತೆ ಎಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ, ಇದನ್ನ ಎಲ್ಲಾನು ತೋರಿಸಿದ್ದಾರೆ. ಸೊ ಚೆನ್ನಾಗಿದೆ, ಎಲ್ಲರೂ ಥಿಯೇಟರ್ ಬಂದು ನೋಡಿ.
ತುಂಬಾ ಖುಷಿ ಆಗ್ತಿದೆ. ಬೆಳಗ್ಗೆಯಿಂದ ಮೊದಲನೇ ಶೋ ಶುರುವಾಗೋವರೆಗೂ ಸ್ವಲ್ಪ ನರ್ವಸ್ನೆಸ್ ಇತ್ತು. ಆದ್ರೆ ಆಮೇಲೆ ಪ್ರೇಕ್ಷಕರ ರಿಯಾಕ್ಷನ್ಸ್ ನೋಡಿ ಎಲ್ಲ ಹೊರ್ಟೋಯ್ತು. ತುಂಬಾನೇ ಖುಷಿ ಆಗ್ತಾ ಇದೆ.
ಮತ್ತೆ ಪ್ರಾಬ್ಲಮ್ಸ್ ಆಯ್ತು ಸ್ಕ್ರೀನಿಂಗ್ ಅಲ್ಲಿ. ಸೊ ಅವಾಗ ಹೇಗಂತು ಆಡಿಯನ್ಸ್ ರಿಯಾಕ್ಷನ್ ಹೇಗಿತ್ತು ಒಳಗಡೆ?
ಮೊದ್ಲು ಖಂಡಿತ ಸ್ವಲ್ಪ ಬೇಜಾರಾಯ್ತು, ಅಯ್ಯೋ ಏನಪ್ಪಾ ಈ ತರ ಸಮಸ್ಯೆ ಆಗೋಯ್ತಲ್ಲ, ಇಷ್ಟ್ ಚೆನ್ನಾಗಿ ಎಲ್ಲಾನು ನೋಡ್ತಾ ಇದ್ರು ಅಂತ. ಆದ್ರೆ ಅವ್ರು ತುಂಬಾ ಪ್ರೋತ್ಸಾಹ ನೀಡಿದ್ರು ಎಲ್ಲಾ ಪ್ರೇಕ್ಷಕರು ಕೂಡ. ಅವ್ರು ಹೇಳಿದ್ ಒಂದೇ, ಯಾವ್ದೋ ಬೋರಿಂಗ್ ಸಿನಿಮಾ ಆಗಿದ್ರೆ ಅಥವಾ ಚೆನ್ನಾಗಿಲ್ದೆ ಹೋಗಿದ್ರೆ ನಾವ್ ಎದ್ದು ಹೋಗ್ಬಿಡ್ತಾ ಇದ್ವಿ. ಆದ್ರೆ ಎರಡ್ ಸಲ ಸಮಸ್ಯೆ ಅದು ಕೂತಿದೀವಿ ಅಂದ್ರೆ ತುಂಬಾನೇ ಒಳ್ಳೆ ಸಿನಿಮಾ, ಕ್ಯೂರಿಯಾಸಿಟಿ ಇದೆ ಅಂತ ಹೇಳಿದ್ರು. ಅದು ತುಂಬಾ ಖುಷಿ ಆಯ್ತು.
ಸೊ ಇವಾಗ ಮೊದಲನೇ ಆಡಿಯನ್ಸ್ ರಿಯಾಕ್ಷನ್ ನೋಡಿ ಎಷ್ಟು ದಿನ ಓಡ್ಬೋದು ಅಂತ ಅನ್ಕೊಂತೀರ?
ಎಷ್ಟ್ ದಿನ ಓಡ್ಬೋದು ಅನ್ನೋದು ಕರ್ನಾಟಕದ ಜನತೆಗ್ ಬಿಟ್ಟಿದ್ದು, ಆ ದೇವ್ರಿಗೆ ಬಿಟ್ಟಿದ್ದು, ಕೃಷ್ಣಂಗ್ ಬಿಟ್ಟಿದ್ದು. ಆದ್ರೆ ನಮಗ್ ಪ್ರೋತ್ಸಾಹ ಮಾಡ್ಬೇಕು, ಒಳ್ಳೆ ಸಿನಿಮಾನ ಗೆಲ್ಲಿಸ್ಬೇಕು, ನಿಲ್ಲಿಸ್ಬೇಕು ಅಂತ ಕೇಳ್ಕೊಂತೀವಿ ಅಷ್ಟೇ.
ಇಂಡಸ್ಟ್ರಿನಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀವಿ. ಏನು ಇವತ್ತು ಆಡಿಯನ್ಸ್ ಏನು ಈ ಥರ ಎಂಜಾಯ್ ಮಾಡ್ತಿದ್ದಾರೆ, ವಿಸಿಲ್ ಹೊಡ್ಕೊಂಡು, ಕಣ್ಣಲ್ಲಿ ನೀರು ಹಾಕೊಂಡು ಮತ್ತೆ ಎಂಜಾಯ್ ಮಾಡ್ಕೊಂಡು ಸಿನಿಮಾ ನೋಡ್ತಾ ಇದ್ದಾರೆ ಅಂದರೆ because of ನಮ್ಮ ಸಿನಿಮಾದಲ್ಲಿ ಪ್ರತಿಯೊಂದು ಆ ಥರ ಒಂದು ಕಂಟೆಂಟ್ ಆಗಿರ್ಬೋದು, ಅಷ್ಟು ಎಂಟರ್ಟೈನ್ ಮಾಡಿದೆ ಅಂತ. ದಯವಿಟ್ಟು ಕರ್ನಾಟಕ ಜನತೆಗೆ ಏನು ಕೇಳ್ಕೊಂತೀನಿ ಅಂದರೆ, ಒಳ್ಳೆ ಸಿನಿಮಾ ಬಂದಾಗ ಯಾವತ್ತೂ ನೀವು ಕೈ ಬಿಟ್ಟಿಲ್ಲ. ನಮ್ಮ Gopilola ಸಿನಿಮಾನು ನೀವು ಗೆಲ್ಲಿಸ್ತೀರಾ ಅಂತ ಒಂದು ನಂಬಿಕೆ ಇದೆ. ದಯವಿಟ್ಟು ಎಲ್ಲ ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ sir.
Sir, first day first show ಇದು. ಸೊ ಫ್ಯಾನ್ಸ್ಗಳು ತುಂಬಾ ಆದ್ರಿಂದ ಬಂದಿರ್ತಾರೆ ಸಿನಿಮಾ ನೋಡಕ್ಕೆ, ಹೇಗಿರುತ್ತೆ ಫ್ಯಾಮಿಲೀಸ್ ಎಲ್ಲ. ಸೊ ಅದರಲ್ಲಿ ಈ ತರ ಅಡಚಣೆಗಳಾದಾಗ ಸೊ ತುಂಬಾ ಬೇಜಾರಾಗುತ್ತೆ. ನೀವು ಸ್ವಲ್ಪ ಡಿಸ್ಟರ್ಬ್ ಆಗಿದೆ ಸ್ವಲ್ಪ ಒಂದು ಸ್ವಲ್ಪ ಕೆಲ ಟೈಮಲ್ಲಿ. ಈ ತರ ಆದಾಗ ಹೆಂಗ್ ಅನ್ಸುತ್ತೆ ಸರ್? ತುಂಬಾ ಅಂದ್ರೆ ಯಾವ ತರ ಇರುತ್ತೆ ರಿಯಾಕ್ಷನ್? ಏನಾಯ್ತು ಆಕ್ಚುಲಿ ಪ್ರಾಬ್ಲಮ್?
ಇಲ್ಲ ಸರ್, ನೀವು ಹೇಳ್ದಂಗೆ ಡಿಸ್ಟರ್ಬೆನ್ಸ್ ಆಯಿತು, ಎರಡು ಸತಿ ಪ್ರೊಜೆಕ್ಟರ್ ಪ್ರಾಬ್ಲಮ್ ಆಯಿತು ಅಂತ. ಸಿನಿಮಾ ಸ್ಟಾರ್ಟ್ ಆದಾಗಿಂದ ಕೊನೆವರೆಗೂ ಸಿನಿಮಾಗೆ
ಜನ ಎದ್ದಿಲ್ಲ, ಜನ ಯಾರು ಎದ್ ಬಂದಿಲ್ಲ ಈಚೆಗೆ.
ಎಲ್ಲ ಪ್ರತಿಯೊಬ್ಬರು ಎಲ್ಲೂ ಒಂದೇ ಒಂದು ಮೂಮೆಂಟಲ್ಲೂ ಅವ್ರಿಗೆ ಬೋರ್ ಹೊಡೆದಿಲ್ಲ. ಯಾವುದೇ ರೀತಿ ಅವ್ರಿಗೆ ಒಂದೇ ಒಂದು ಚೂರು ಲ್ಯಾಗ್ ಅನ್ಸಿಲ್ಲ, ಏನು ಅನ್ಸಿಲ್ಲ, ಎಲ್ಲ ಒಂದು ಫ್ಲೋನಲ್ಲಿದ್ರು. ಸಡನ್ ಆಗಿ ಪ್ರೊಜೆಕ್ಟರ್ ಪ್ರಾಬ್ಲಮ್ ಆಗಿದ್ದಕ್ಕೆ ಸಿನಿಮಾ ಏನೇ ಆದ್ರೂ ಸ್ಟಾಪ್ ಆಗಿ ನಾವು ನೋಡ್ಕೊಂಡೇ ಹೋಗ್ತೀವಿ, ಇಲ್ಲೇ ಕೂತು ಊಟ ಮಾಡ್ಕೊಂಡು ಹೋಗ್ತೀವಿ ನಾವು ಅಂತ ಅಷ್ಟು ಒಂಥರ ಕ್ರೇಜಿಯಾಗಿ ಮಾತಾಡ್ತಾ ಇದ್ರು. ಬಟ್ ಏನಂದ್ರೆ ಸರ್, ಇದು ಏನು 2 ನಿಮಿಷ ನಮ್ಗೆ ಒಂದು 5-5 ನಿಮಿಷ ಅಡಚಣೆ ಆಗಿದೆ. ನಮ್ಮ ಸಿನಿಮಾಗೆ ಇದ್ದಿದ್ದ ದೃಷ್ಟಿ ಇದ್ರ ಮುಖಾಂತರ ಹೋಗಿದೆ ಅಂತ ಕೇಳ್ಕೊಂತೀನಿ. ಆಮೇಲೆ ಮುಖ್ಯವಾಗಿ ಏನಂದ್ರೆ, ನಮ್ಮ ಸಿನಿಮಾ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನದಲ್ಲಿ ಮುಹೂರ್ತ ಆಗಿತ್ತು. ಇಲ್ಲಿವರೆಗೂ ತುಂಬಾ ಚೆನ್ನಾಗಿ ಬಂದಿದೆ. ಮುಂದೆನೂ ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ಹೋಗುತ್ತೆ. ಕೃಷ್ಣ ಪರಮಾತ್ಮನ ಆಶೀರ್ವಾದ ಇದೆ. Gopilola ಚಿತ್ರ ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ sir.
Thank you sir. And finally Karnataka ಜನತೆಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ನೆಕ್ಸ್ಟ್ ಶೋ ಎಲ್ಲಿದೆ, ಎಷ್ಟು ಶೋಗಳು ಸಿಕ್ಕಿದಾವೆ, ಅದ್ರ ಬಗ್ಗೆ ಒಂಚೂರು ಹೇಳಿ.
ಸರ್, ಇವಾಗ ಬೆಂಗಳೂರಲ್ಲಿ ಎಲ್ಲ GT ಮಾಲು, ವೈಷ್ಣವಿ ಸಫಾರ್ ಮಾಲು, ಓರಯನ್ ಮಾಲು, ಮತ್ತೆ ವೀರೇಶು, ಎಲ್ಲ ಕಡೆ ಲೂಲು ಮಾಲು, ಎಲ್ಲ ಕಡೆ ಆ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲಾದ್ರಲ್ಲೂ ಮೂವಿ ರಿಲೀಸ್ ಆಗಿದೆ. ಇವಾಗ ನಮ್ದು ಹೆಂಗೆ ಶೋ ಹೋಗುತ್ತೆ, ಹೆಂಗೆ ಜನ ಇನ್ನ ಪ್ರತಿಕ್ರಿಯಿಸ್ತಾರೆ, ಥಿಯೇಟ್ರಿಗೆ ಹೆಂಗೆ ಬರ್ತಾರೆ ಅನ್ನೋದ್ರ ಮೇಲೆ ಇನ್ನೂ ಶೋ ಜಾಸ್ತಿ ಆಗುತ್ತೆ. ದಸರಾ ಹಬ್ಬ ಇದೆ, ಚಾಮುಂಡೇಶ್ವರಿ ಕೂಡ, ಈ ಚಾಮುಂಡೇಶ್ವರಿ ನವರಾತ್ರಿ ನಮ್ಮ ಸಿನಿಮಾ ರಿಲೀಸ್ ಆಗಿದೆ. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದನೂ ನಮ್ಮ ಮೂವಿ ಮೇಲಿದೆ. ನಾನು ಚಾಮುಂಡೇಶ್ವರಿ ಭಕ್ತ, ಅದರಿಂದ ಚೆನ್ನಾಗಾಗತ್ತೆ ಅಂತ ಹೇಳಿ
ನಿಮ್ಮ ಕೃಷ್ಣಲೀಲೆಗಳನ್ನ ನೋಡಿ ನಿಮ್ ಮಿಸ್ಸಸ್ ಏನಂದ್ರು ಅಂತ ಹೇಳಿರಾ?
ಇಲ್ಲೇ ಇದ್ದೀನಿ.
ಸರ್. ನಮ್ಮ ಕೃಷ್ಣಲೀಲೆ
ಇಲ್ಲ, ಅವರು ಯಾವತ್ತೂ ಅವ್ರ ಲೈಫಲ್ಲಿ ಕೃಷ್ಣಲೀಲೆ ತೋರಿಸೋ ಆಪರ್ಚುನಿಟಿ ಇಲ್ಲ, because ನಾವು 10th ಇಂದ ಪರಿಚಯ.
ಓಕೆ.
ಸೊ ಅವ್ರು ಏನೇ ಕೃಷ್ಣಲೀಲೆ ತೋರಿಸಿದ್ರು ನಾನು ಒಬ್ಳ ಹತ್ರ ತೋರಿಸಿದಾರೆ ಅಂತ 90% ನಂಬಿದ್ದೀನಿ. Because maximum ಅವ್ರ ಜೊತೆಲಿ ಇರ್ತೀನಿ. 10% ಇರುತ್ತೆ, ಹುಡುಗ ಅಂದ್ಮೇಲೆ ಆಬ್ವಿಯಸ್ಲಿ ಇರ್ಬೇಕು. ಬಟ್ ಡೆಫಿನೆಟ್ ಈ ಮೂವಿನಲ್ಲಿ ಇವ್ರು ಏನಿದ್ದಾರೆ, ಯೂಶಲಿ ಇವ್ರು ಹಿಂಗೆ ಬಿಹೇವ್ ಮಾಡೋದು. ಮನೇಲೂ ನಾವೆಲ್ಲ ಹೇಳ್ತಿರ್ತೀವಿ, ತುಂಬಾ ಕ್ಯಾಶುವಲ್ ಆಗಿರ್ತಾರೆ. ಆಮೇಲೆ ಯಾವತ್ತೋ ಒಂದ್ಸರಿ ಏನೋ ಒಂದು ಅದ್ಭುತ ನಡೆದಾಗ ನಮಗೂ ಆಶ್ಚರ್ಯ ಆಗುತ್ತೆ, ಓ ನೀನ್ ಇದ್ ಮಾಡಿದ್ಯಾ ಅಂತ. ನನಗ್ ತುಂಬಾ ಖುಷಿ ಆಯ್ತು ಈ ಮೂವಿ ನೋಡಿ. ಫಸ್ಟ್ ನಾನು ಇವಾಗ್ಲೇ ನೋಡಿದ್ದು, ಇದಕ್ ಮುಂಚೆ ನೋಡಿಲ್ಲ. ಅಂದ್ರೆ ಇವ್ರು ಮುಂಚೆ ನೋಡಿದಾರೆ, ನಾನ್ ನೋಡಿಲ್ಲ.
ಸರ್, ಈ ವಿಶೇಷ
ಸಿಕ್ಕಾಪಟ್ಟೆ ನೀಟಾಗಿ ಮಾಡಿದ್ದಾರೆ ಡೈರೆಕ್ಟರ್. Because hero ಹೊಸಬ್ರು, ಹೀರೋಯಿನ್ ಹೊಸಬ್ರು. ನನಗೆ ಡೌಟ್ ಇತ್ತು, ಸರ್ ಇವ್ರಿಬ್ರು ನಾವು ನಿಜವಾಗ್ಲೂ ಏನು ತಯಾರಿ ಮಾಡಿಲ್ಲ, ಹೇಗ್ ಮಾಡ್ತೀರಾ ಅಂತ. ನಿಮ್ಗೆ ಯಾಕೆ ಮೇಡಮ್ ನೋಡಿ ಅಂತ ಇದ್ರು. ನಮ್ ತಂದೆನೇ ಪ್ರೊಡ್ಯೂಸರ್ ಆಗಿರೋದ್ರಿಂದ ನಾನು ಯಾವತ್ತೂ ಹೋಗಿಲ್ಲ ಸೆಟ್ಗೆ. ಬಟ್ ನನಗಿಲ್ಲಿ ನೋಡಿದ್ಮೇಲೆ ತುಂಬಾ ತುಂಬಾ ಖುಷಿ ಆಯ್ತು ಆ ಕಂಟಿನ್ಯೂಟಿ. ನೀವ್ ಹೇಳ್ದಂಗೆ ಇಷ್ಟೆಲ್ಲ ಅಡಚಣೆ ಆದ್ರೂ ಒಬ್ರು ಎದ್ದಿಲ್ಲ.
ನಾನೇ ಯಾವ್ದಾದ್ರು ಮೂವಿಗೆ ಹೋದಾಗ ಈ ತರ ಸಣ್ಣ ಪುಟ್ಟ ಏನಾದ್ರು ಆದ್ರೆ ನಮ್ಗೆ ಎಷ್ಟು ಒಂಥರ ಮರ್ತೋಗ್ತೀವಿ, ಹಿಂದೆ ಏನ್ ನಡೀತು ಅಂತ ಒಂದ್ 5 ಮಿನಿಟ್ಸ್ ಆದ್ಮೇಲೆ ಮರ್ತೋಗ್ತೀವಿ. ಬಟ್ ತುಂಬಾ ತುಂಬಾ ಚೆನ್ನಾಗಿ ಬಂದಿದೆ.
ಬಟ್ ಸಿನಿಮಾ ನೋಡೋ ಕೊನೆಯಲ್ಲಿ ಅವ್ರು ಕೃಷ್ಣ ಅನ್ಸಿದ್ರು, ರಾಮ ಅನ್ಸಿದ್ರು?
ಇಲ್ಲ, ಅವರು ಲೈಫಲ್ಲೂ ರಾಮನೇ, ಮೂವಿನಲ್ಲೂ ರಾಮನೇ.
ಸರ್, ಈ ತರ ನನ್ನ ವೈಫ್ ಹೇಳಿದ್ಮೇಲೆ ಇಷ್ಟೇ ಸಾಕು ಸರ್ ನನಗೆ.
ಅವರೇ ನನ್ಗೆ ಯಾವಾಗ್ಲೂ ಹೇಳ್ತಿರ್ತಾರೆ. ಇಲ್ಲ, ಅವ್ರು ನಂಗೆ ಯಾವಾಗ್ಲೂ ರಿಜಿಸ್ಟರ್ ಮಾಡ್ತಿರ್ತಾರೆ, ನಾನ್ ನೀನ್ ರಾಮ, ನಾನ್ ನೀನ್ ರಾಮ ಅಂತ.
ಆಮೇಲೆ ಇನ್ನೊಂದೇನಂದ್ರೆ ಇನ್ನೊಂದು
ಏನಕ್ಕೆ ಅವರು ನಮ್ಮ ಇಂಟರ್ವ್ಯೂ ಹೇಳಿದ್ರು, ಸಿನಿಮಾ ಆದ್ಮೇಲೆ ಗೊತ್ತಾಗುತ್ತೆ ನಾನು ರಾಮನ ಕೃಷ್ಣನ ಅಂತ. ಅದಕ್ಕೆ ನಿಮ್ಗೆ ಕೇಳ್ತಾ ಇದೀನಿ ನಾವು.
ಇಲ್ಲ ಇಲ್ಲ, ಅವ್ರು ನಿಜವಾಗ್ಲೂ ಅವ್ರು ಮೇ ಬಿ ಜೋವಿಯಲ್ ಆಗಿರ್ತಾರೆ, ಬಟ್ ಆ ಥರದ ಕೃಷ್ಣ ಇಲ್ಲ. ಬಟ್ ಕೃಷ್ಣನಲ್ಲಿ ಎಷ್ಟೋ ಅವತಾರಗಳಿದಾವೆ, ಅದೆಲ್ಲ ಖಂಡಿತ ಇರ್ಲಿ, ಎಲ್ಲಾರ್ಗೂ ಇರುತ್ತೆ, ಅವ್ರಿಗೂ ಇರ್ಲಿ ಅಂತ ನಾನು ಬಯಸ್ತೀನಿ.
ಸರ್, ಅದು ಪ್ರತಿ ಒಬ್ಬ ಹುಡುಗನಲ್ಲಿ ಕೃಷ್ಣನ್ ಲೀಲೆ ಇರ್ತಾರೆ, ಕೃಷ್ಣ ಕಾಣಿಸ್ತಾನೆ ಸರ್, ಅದ್ರ ಜೊತೆ ರಾಮನೂ ಇರ್ತಾನೆ ಸರ್.
ಸೊ ಪ್ರತಿಯೊಬ್ರು ನಾನ್ ಕೇಳೋದು ಕನ್ನಡ ಜನತೆಗೆ, ಪ್ಲೀಸ್ ಥಿಯೇಟರ್ ಬಂದು ಮೂವಿ ನೋಡಿ. Because ಅವಾಗಲೇ ಅನಲೈಸ್ ಮಾಡಕ್ ಸಾಧ್ಯ. ನಾವು ಮನೇಲಿ ಕೂತ್ಕೊಂಡು OTT ನೋಡಿದಾಗ ನಿಜವಾಗ್ಲೂ ಆ ಎಫೆಕ್ಟ್, ಆ ಒಂದು ಇದು ನಾವು ರಿವ್ಯೂಸ್ ಕೊಡೋದಕ್ಕೂ ಆಗಲ್ಲ. ಸೊ ಪ್ಲೀಸ್ ಬಂದು ಸಪೋರ್ಟ್ ಮಾಡಿ. ನ್ಯೂ ಕಮರ್ಸ್ ಸಪೋರ್ಟ್ ಮಾಡಿದ್ರೆ ನೆಕ್ಸ್ಟ್ ಜನರೇಷನ್ಗೆ ಒಳ್ಳೊಳ್ಳೆ ಆಕ್ಟರ್ಸ್ ಬರ್ತಾರೆ, ಆಕ್ಟರ್ ಬರ್ತಾರೆ. So please, yeah, as a producer ಆಗಿನೂ ನಾನು ಕೇಳೋದೇನಂದ್ರೆ, ನಮ್ಮ ತಂದೆನೇ ಪ್ರೊಡ್ಯೂಸರ್ ಆಗಿದ್ರಿಂದ ಅವ್ರಿಗೂ ಮೋಸ ಆಗ್ಬಾರ್ದಲ್ಲ, ಬಂದು ಥಿಯೇಟರ್ ಅಲ್ಲಿ ನೋಡಿ.
ಪ್ರೊಡ್ಯೂಸರ್ ನಿರ್ಮಾಪಕರು, ಅವ್ರ ನಿರ್ಮಾಪಕರು, ಇವ್ರ ನಿರ್ಮಾಪಕರು ಅವರು, ಓಕೆನಾ? ಸೊ ಇಬ್ರು ನಿರ್ಮಾಪಕರ ಒಂದು ದಯೆಯಿಂದ ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಆಮೇಲೆ ಸಿನಿಮಾ ಆಕ್ಚುಲಿ ಸಿನಿಮಾದಲ್ಲಿ ಮಾಡ್ಬೇಕಾದ್ರೆ, ಫಸ್ಟ್ ಮೂವಿನಲ್ಲಿ ಈ ತರ ಸಬ್ಜೆಕ್ಟ್ ಮಾಡ್ಬೇಕಾದ್ರೆ ಮನೆಯಲ್ಲಿ ತುಂಬಾ ಡಿಸ್ಟರ್ಬೆನ್ಸ್ ಅಥವಾ ಏನೋ ಒಂದು ಇರುತ್ತೆ. ಬಟ್ ನನ್ನ ವೈಫು ಪ್ರತಿಯೊಂದರಲ್ಲೂ ನನ್ನ ಜೊತೆಲಿ ನಿಂತ್ಕೊಂಡು ನಂಗೆ ತುಂಬಾ ಸಪೋರ್ಟ್ ಮಾಡ್ಕೊಂಡು, ನನ್ನ ಸ್ಕ್ರೀನ್ ಮೇಲೆ ಏನು ಇವತ್ತು ಪ್ರೆಸೆನ್ಸ್ ನೋಡ್ತಾ ಇದ್ದೀರಾ ಅಥವಾ ಜನ ಏನು ಒಪ್ಕೊಂಡಿದ್ದಾರೆ, ಅದಕ್ಕೆಲ್ಲ ಕಾರಣ ನನ್ನ ವೈಫ್. ಅವ್ರು ಕೊಟ್ಟಿರೋ ಪೀಸ್ ಆಫ್ ಮೈಂಡಿಂದಾನೇ ಇಷ್ಟು ನಾವು ಚೆನ್ನಾಗಿ ಮಾಡಿರೋಕ್ಕೆ ಸಾಧ್ಯ.
Thank you.
ಜೊತೆಗೆ ಡೈರೆಕ್ಟ್ರು ಅವ್ರು ನಮ್ಮನ್ನು ಅಷ್ಟು ಪ್ರಿಪೇರ್ ಮಾಡಿ, ನಮ್ಗೆ ಇದ್ದಿದ್ದು ಇಂಟ್ರೆಸ್ಟು ಮತ್ತು ನಮ್ಮ ಡ್ರೀಮು ಎಲ್ಲ ಸೇರಿ ಒಂದು ಒಳ್ಳೆ ಪ್ರಾಜೆಕ್ಟ್ ಆಗಿ ಇವತ್ತು ಆಚೆ ಬಂದಿದೆ.
ಏ.